Hi friends, welcome back to Chethana R vlogs. ನಾನಿವತ್ತು ಕೆಲವು ಯೂಟ್ಯೂಬ್ ರಿಲೇಟೆಡ್ ಕ್ವಶನ್ಸಿಗೆ ಆನ್ಸರ್ ಮಾಡ್ತಾಯಿದ್ದೀನಿ. ನನ್ನ ಚಾನಲಲ್ಲಿ ವ್ಯೂಸ್ ಮತ್ತು ವಾಚ್ ಅವರ್ಸ್ ಬರ್ತಿದೆ, ಆದರೆ ಅರ್ನಿಂಗ್ ಪೇಜ್ನಲ್ಲಿ 3 ಡೇಸ್ ಆದರೂ ಅಪ್ಡೇಟ್ ಆಗ್ತಿಲ್ಲ, ಯಾಕೆ ಅಂತ ಕೇಳಿದ್ದಾರೆ. ಅಂದರೆ ಇವಾಗ ನೀವು ವಿಡಿಯೋಸ್ ಮಾಡ್ತಾ ಇರ್ತೀರಾ, ಅರ್ನಿಂಗ್ ಪೇಜಸಲ್ಲಿ ವಾಚ್ ಟೈಮ್ ಅಪ್ಡೇಟ್ ಆಗದೆ ಇರ್ಬೋದು ಅಥವಾ ಸಬ್ಸ್ಕ್ರೈಬರ್ಸ್ ಅಪ್ಡೇಟ್ ಆಗದೆ ಇರ್ಬೋದು. ಸಬ್ಸ್ಕ್ರೈಬರ್ಸು ಇದ್ಕಿದಾಗೆ ಡೌನ್ ತೋರಿಸ್ಬೋದು, ಒಂದೊಂದ್ಸರಿ ವಾಚ್ ಟೈಮ್ ಡೌನ್ ತೋರಿಸ್ಬೋದು. ಸೊ ಇದರಿಂದ ಏನೂ ಪ್ರಾಬ್ಲಮ್ ಆಗಲ್ಲ. ನಿಮ್ಮ ಪಾಡಿಗೆ ನೀವು ವಿಡಿಯೋಸ್ ಮಾಡ್ಕೊತ ಹೋಗಿ. ಒಂದೊಂದ್ಸರಿ YT ಸ್ಟುಡಿಯೋದಲ್ಲಿ, ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಇರುತ್ತೆ. ಆವಾಗ 3 ಡೇಸ್ಗೆ ಒಂದ್ಸತಿ, 4 ಡೇಸ್ಗೆ ಒಂದ್ಸತಿ ಅವರು ಅಪ್ಡೇಟ್ ರಾಂಗ್ ಕೊಡ್ತಾರೆ. ಆಮೇಲೆ ಮತ್ತೆ ಚೇಂಜ್ ಮಾಡಿ ರೈಟ್ ಅಪ್ಡೇಟ್ ಕೊಡ್ತಾರೆ. ಈ ಥರ ಮಿಸ್ಟೇಕ್ ಆಗ್ತಿರುತ್ತೆ. ಅದು ಕಂಪ್ಯೂಟರಿಂದ ಮಿಸ್ಟೇಕ್ ಆಗೋದು. ಸೊ ಹಂಗಾಗಿ ಅದು ಸ್ಯಾಲರಿಗೆ ಬರಬೇಕಾದ್ರೆ ಮಾತ್ರ ಮ್ಯಾನ್ಯುವಲ್ ಆಗಿ ಚೆಕ್ ಮಾಡಿ, ಮನುಷ್ಯರು ಚೆಕ್ ಮಾಡಿ ಅಪ್ಡೇಟ್ ಕೊಡ್ತಾರೆ. ಸೊ ಆವಾಗ ಮಾತ್ರ ಕರೆಕ್ಟಾಗಿ ತೋರಿಸುತ್ತೆ. ಒಂದೊಂದು ಸತಿ ರಾಂಗ್ ತೋರಿಸಿದಾಗ ಏನು ಅದರಿಂದ ಏನು ಗಾಬರಿ ಪಡೋ ಅವಶ್ಯಕತೆ ಇಲ್ಲ. ನಿಮ್ಮ ಪಾಡಿಗೆ ನೀವು ವಿಡಿಯೋ ಮಾಡ್ಕೊಂಡು ಹೋಗಿ, ಅವ್ರ ಪಾಡಿಗೆ ಅವ್ರ ಕೆಲಸ ಅವ್ರು ಮಾಡ್ತಾ ಇರ್ತಾರೆ. ಆಮೇಲೆ ಹೋಗ್ತಾ ಹೋಗ್ತಾ ಅದು ಕರೆಕ್ಟಾಗಿ ತೋರಿಸುತ್ತೆ ಅಪ್ಡೇಟು. ಮತ್ತು ನಮ್ಮ ಚಾನಲಲ್ಲಿ ಹಳೇ ವಿಡಿಯೋ ಮತ್ತೊಂದು ಸಾರಿ ಟೈಟಲ್ ಚೇಂಜ್ ಮಾಡಿ ಹಾಕ್ಬೋದಾ, ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತ ಕೇಳಿದ್ದಾರೆ. ಸೊ ನಿಮ್ಮ ಹಳೇ ವಿಡಿಯೋದಲ್ಲಿ ನೀವು ಎಷ್ಟು ಸರಿ ಟೈಟಲ್ ಚೇಂಜ್ ಮಾಡಿದ್ರು ಏನೂ ಪ್ರಾಬ್ಲಮ್ ಆಗಲ್ಲ. ಅಂದಾಜು ಒಂದು 3-4 ಸರಿ ಚೇಂಜ್ ಮಾಡಿದ್ರೆ ಏನೂ ಪ್ರಾಬ್ಲಮ್ ಆಗಲ್ಲ. ಸೊ ಟೈಟಲು ತಮ್ನೇಲ್ ಚೇಂಜ್ ಮಾಡೋದ್ರಿಂದ ವ್ಯೂಸ್ ಚೆನ್ನಾಗಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಏನೂ ಪ್ರಾಬ್ಲಮ್ ಆಗಲ್ಲ. ಸೊ ಚೇಂಜ್ ಮಾಡ್ಬೋದು. ನೆಕ್ಸ್ಟು ಕ್ವಶನು, ಚಾನಲ್ ಸ್ಟಾರ್ಟ್ ಮಾಡಿ 1 ಇಯರ್ ಆಗ್ತಾ ಬಂತು, ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ, ಏನಾದ್ರು ಟಿಪ್ಸ್ ಹೇಳಿ ಅಂತ ಕೇಳಿದ್ದಾರೆ. ಅಂದರೆ ನೀವು ಚಾನಲ್ ಸ್ಟಾರ್ಟ್ ಮಾಡಿ ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ ಅಂತಂದರೆ ನೀವು ವಿಡಿಯೋಸ್ ಚೆನ್ನಾಗಿ ಆಗ್ತಾ ಇಲ್ಲ ಅಂತ ಅರ್ಥ. ಒಳ್ಳೊಳ್ಳೆ ವಿಡಿಯೋಸ್ ಹಾಕಿ, ಒಳ್ಳೊಳ್ಳೆ ಕಂಟೆಂಟ್ ಇರೋ ವಿಡಿಯೋಸ್ ಹಾಕಿ, ಆಮೇಲೆ ಜಾಸ್ತಿ ಜಾಸ್ತಿ ವಿಡಿಯೋಸ್ ಹಾಕಿ. ನೀವು ಜಾಸ್ತಿ ಜಾಸ್ತಿ ವಿಡಿಯೋಸ್ ಹಾಕಿದಷ್ಟು ಸಬ್ಸ್ಕ್ರೈಬ್ ಜಾಸ್ತಿ ಜಾಸ್ತಿ ಬರುತ್ತೆ. ಶಾರ್ಟ್ ವಿಡಿಯೋಸ್ ಹಾಕಿದರೆ ಅದಕ್ಕೆ ಜಾಸ್ತಿ ಬೇಗ ಬೇಗ ಸಬ್ಸ್ಕ್ರೈಬರ್ಸ್ ಬರ್ತಾರೆ. ಸೊ ಹಂಗಾಗಿ ಸಬ್ಸ್ಕ್ರೈಬರ್ಸ್ ಬಂದಿಲ್ಲ ಅಂತ ಚಿಂತೆ ಮಾಡ್ತಾ ಕೂತ್ಕೊಂಡ್ರೆ ಸಬ್ಸ್ಕ್ರೈಬರ್ಸ್ ಬರಲ್ಲ. ನೀವು ವಿಡಿಯೋ ಹಾಕ್ತಾ ಇದ್ದರೆ ಮಾತ್ರ ಸಬ್ಸ್ಕ್ರೈಬರ್ಸ್ ಬರೋದು. ಮತ್ತು ನಿಮ್ಮ ಫ್ಯಾಮಿಲಿ ಹತ್ರ, ರಿಲೇಟಿವ್ಸ್ ಹತ್ರ, ಫ್ರೆಂಡ್ಸ್ ಹತ್ರ ಎಲ್ಲ ಸಬ್ಸ್ಕ್ರೈಬರ್ಸ್ ತೊಗೋಬೇಡಿ. ಆ ರೀತಿ ತೊಗೊಳೋದ್ರಿಂದ ಅವ್ರು ಯಾರು ನಿಮ್ಮ ವಿಡಿಯೋ ನೋಡಲ್ಲ. ಯೂಟ್ಯೂಬಲ್ಲಿ ವಿಡಿಯೋಸ್ ನಿಮ್ಮದು ವೈರಲ್ ಆಗಬೇಕು ಅಂತ ಅಂದರೆ ನೀವು ವ್ಯೂವರ್ಸ್ ಬರಬೇಕು. ಅಂದರೆ ವ್ಯೂವರ್ಸ್ ಏನಿರ್ತಾರೆ, ಹೊಸ ಹೊಸಬ್ರು ವ್ಯೂವರ್ಸು ನಿಮ್ಮ ವಿಡಿಯೋಸನ್ನು ನೋಡಿ ನಿಮ್ಮ ವಿಡಿಯೋಸ್ ಇಷ್ಟ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊತಾರಲ್ಲ, ಅವರು ನಿಜವಾದ ವ್ಯೂವರ್ಸು. ನೀವು ಯಾರ್ಯಾರ ಹತ್ರನೂ ಭಿಕ್ಷೆ ಬೇಡ, ನನಗೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಸಬ್ಸ್ಕ್ರೈಬ್ ಮಾಡಿಸ್ಕೊಂಡಿರ್ತೀರಲ್ಲ, ಅವರು ರಿಯಲ್ ವ್ಯೂವರ್ಸ್ ಅಲ್ಲ. ಅವರು ಜಾಸ್ತಿ ನಿಮ್ಮ ವಿಡಿಯೋಸ್ ಲೈಕ್ ಮಾಡಿ ನೋಡಲ್ಲ, ಏನೋ ನಿಮ್ಮ ಕಾಟಕ್ಕೆ ವಿಡಿಯೋ ನೋಡ್ತಾ ಇರ್ತಾರೆ. ಸೊ ಹಾಗಾಗಿ ವಾಚ್ ಟೈಮ್ ಬೇಗ ಬೇಗ ಕಂಪ್ಲೀಟ್ ಆಗಲ್ಲ. ಹಾಗಾಗಿ ವಿಡಿಯೋಸ್ ಬೇಗ ವೈರಲ್ ಆಗಲ್ಲ. ಒಂದು ವಿಡಿಯೋ ವೈರಲ್ ಆಗಬೇಕು ಅಂತ ಅಂದರೆ ಆ ವಿಡಿಯೋ ಮುಕ್ಕಾಲು ಭಾಗ ವಾಚ್ ಆಗಿರಬೇಕು. ಪ್ರತಿಯೊಬ್ಬರು ಒಂದು 10 ಜನನಾದರೂ ಸ್ಟಾರ್ಟಿಂಗಲ್ಲಿ ನೋಡೋರು ಮುಕ್ಕಾಲು ಭಾಗ ವಿಡಿಯೋನ ವಾಚ್ ಮಾಡಿರಬೇಕು. ಆವಾಗ ಮಾತ್ರ ಅದು ಯೂಟ್ಯೂಬಲ್ಲಿ ರೆಕಮೆಂಡ್ ಆಗಿ ಬೇರೆ ಬೇರೆ ವ್ಯೂವರ್ಸಿಗೆ ಹೋಗುತ್ತೆ. ಸೊ ಹಾಗಾಗಿ ನನ್ನ ಚಾನಲ್ ಕಳೆದೋಗಿದ್ದು, ನೆಕ್ಸ್ಟು ಕಾಮೆಂಟ್, ನನ್ನ ಚಾನಲ್ ಕಳೆದೋಗಿದೆ, mail ID password ಎಲ್ಲ ಮರ್ತೋಗಿದೆ, ಹೆಂಗೆ ಹುಡ್ಕೋದು ಅಂತ ಅಂದ್ಬಿಟ್ಟು. ನೀವು ಒಂದು ಚಾನಲ್ ಯೂಟ್ಯೂಬ್ ಚಾನಲ್ ಮಾಡಿದ ಮೇಲೆ, ಒಂದು mail ID password create ಮಾಡಿದ ಮೇಲೆ ಅದನ್ನು ಯಾವುದೇ ಕಾರಣಕ್ಕೂ ಮರ್ತೋಗ್ಬಾರ್ದು. ಪಾಸ್ವರ್ಡ್ ಎಲ್ಲಾದರೂ ಒಂದು ಕಡೆ ಬರೆದಿಟ್ಕೊಳ್ಳಿ. ಒಂದು ಕಡೆ ಅಲ್ಲ ಅಂದರೆ ಒಂದು ಐದಾರು ಕಡೆ ಬರೆದಿಟ್ಕೊಳ್ರಿ. ಇಲ್ಲಾಂದರೆ ಅದು ಮರ್ತೋದ್ರೆ ಮಾತ್ರ ಮತ್ತೆ ನಿಮ್ಮ ಚಾನಲ್ ಹುಡ್ಕೋಕ್ಕೆ ತುಂಬ ಕಷ್ಟ ಆಗುತ್ತೆ. ಹಂಗೆ ಎಷ್ಟೋ ಜನ ಎಷ್ಟೋ ನೂರಾರು ವೀಡಿಯೋಸ್ ಹಾಕಿರ್ತಾರೆ, ಆಮೇಲೆ ಮೇಲ್ ಐಡಿನೇ ಕಳ್ಕೊಂಡಿರ್ತಾರೆ, ಪಾಸ್ವರ್ಡೇ ಮರ್ತೋಗಿರ್ತಾರೆ. ಸೊ ಆವಾಗ ಅವ್ರ ಚಾನಲ್ ಸಿಗೋದೇ ಪ್ರಾಬ್ಲಮ್ ಆಗುತ್ತೆ. ಮತ್ತೆ ಹೊಸ ಚಾನಲ್ ಮಾಡಬೇಕಾಗುತ್ತೆ, ಇಲ್ಲಾಂದರೆ ಇಂಟ್ರೆಸ್ಟ್ ಹೋಗಿ ಆ ಚಾನಲ್ ಮಾಡೋ ಆಸೆ ಬಿಟ್ಬಿಡಬೇಕಾಗುತ್ತೆ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ mail ID ಪಾಸ್ವರ್ಡ್ನ ಕಳ್ಕೊಬೇಡಿ. ಆದಷ್ಟು ಜಾಗೃತವಾಗಿ ನಿಮ್ಮ mail ID ಪಾಸ್ವರ್ಡನ್ನು ಎಲ್ಲಾದರೂ ಒಂದು ಕಡೆ ಬರೆದಿಟ್ಕೊಂಡು ಸೇವ್ ಮಾಡಿ ಇಟ್ಕೊಳ್ಳಿ ನೀಟಾಗಿ. ಮತ್ತು ಯೂಟ್ಯೂಬ್ ಚಾನಲಲ್ಲಿ ಪಿಂಟ್ರೆಸ್ಟು ಫೋಟೋಸ್ ಯೂಸ್ ಮಾಡಿದ್ರೆ ಏನೂ ಪ್ರಾಬ್ಲಮ್ ಆಗಲ್ವಾ ಅಂತ ಕೇಳಿದ್ದಾರೆ. ನಾನು ಫಸ್ಟು ಫೋಟೋಸ್ ಯೂಸ್ ಮಾಡಬೇಕಾದ್ರೆ ಒಂದು ಸತಿ ಕಾಪಿರೈಟ್ ಕ್ಲೈಮ್ ಬಂದಿತ್ತು. ಸೊ ಹಂಗಾಗಿ ನಾನು ಫೋಟೋಸ್ ಯೂಸ್ ಮಾಡೋದು ಬಿಟ್ಬಿಟ್ಟಿದ್ದೆ. ಆಮೇಲೆ ಮತ್ತೆ ನಾನು ಏನು ಮಾಡಿದೆ ಅಂತಂದರೆ, ಒಂದು ಸ್ವಲ್ಪ ಕ್ಲಾರಿಟಿ ಕಡಿಮೆ ಇರೋವಂಥದ್ದು ಆ ಥರ ಫೋಟೋಸ್, ಅಂದರೆ ಆ ಫೋಟೋ ಯೂಸ್ ಮಾಡಿದ್ರೆ ಏನೂ ಪ್ರಾಬ್ಲಮ್ ಆಗಲ್ಲ ಅಂತ ನೋಡಿದ್ರೆ ಅನಿಸ್ಬೇಕು. ಅದು ಫೋಟೋ ಮೇಲೆ ಲೈಸೆನ್ಸ್ ಇರುತ್ತೆ ಮತ್ತು ಕಾಪಿರೈಟ್ ಕ್ಲೈಮ್ ಎಲ್ಲ ಇರುತ್ತೆ. ಅದ್ರ ಮೇಲೆ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಬರುತ್ತೆ. ಸೊ ಹಂಗಾಗಿ ಕಾಪಿರೈಟೆಡ್ ಫೋಟೋ ಅಲ್ಲ ಅಂದರೆ ಯೂಸ್ ಮಾಡ್ಬೋದು. ಒಂದು ಸತಿ ಆ ಫೋಟೋಸ್ ಯೂಸ್ ಮಾಡಿದಾಗ ಏನಾದರೂ ಪ್ರಾಬ್ಲಮ್ ಆದಾಗ ಆ ರೀತಿ ಫೋಟೋಸ್ ಯೂಸ್ ಮಾಡೋದು ಬಿಟ್ಬಿಡಿ. ನಿಮಗೆ ಯಾವುದಾದ್ರೂ ಫೋಟೋಸ್ ಯೂಸ್ ಮಾಡಿದಾಗ ಪ್ರಾಬ್ಲಮ್ ಇಲ್ಲ ಅಂತ ಅಂದರೆ ಅಂಥ ಫೋಟೋಸ್ ಯೂಸ್ ಮಾಡ್ಬೋದು. ಕೆಲವೊಂದು ಬ್ಲರ್ಡ್ ಫೋಟೋಸು, ಕೆಲವೊಂದು ಜಾಸ್ತಿ ಏನು ಪ್ರಾಬ್ಲಮ್ ಇಲ್ಲ ಅಂತ ವೆಬ್ಸೈಟಿಂದ ಫೋಟೋಸ್ ತೊಗೊಂಡು ಯೂಸ್ ಮಾಡಿದ್ರೆ ಏನೂ ಪ್ರಾಬ್ಲಮ್ ಆಗಲ್ಲ. ಮತ್ತು ಯೂಟ್ಯೂಬ್ ಶಾರ್ಟ್ಸ್ ಬಗ್ಗೆ ಒಂದು ವಿಡಿಯೋ ಮಾಡಿ, ವಾಚ್ ಟೈಮ್ ಕೂಡ ಕಂಪ್ಲೀಟ್ ಆಗಬೇಕಾ ಶಾರ್ಟ್ಸ್ ಮಾನಿಟೈಸ್ ಆನ್ ಆಗೋಕ್ಕೆ ಅಂತ ಕೇಳ್ತಿದ್ದಾರೆ. ಶಾರ್ಟ್ಸ್ ಮಾನಿಟೈಸ್ ಆನ್ ಆಗಬೇಕಂದ್ರೆ ವಾಚ್ ಟೈಮ್ ಕಂಪ್ಲೀಟ್ ಆಗಬೇಕು, ಅಥವಾ ಇಷ್ಟು ವ್ಯೂಸ್ ಬರಬೇಕು ಅಂತ ಇರುತ್ತೆ. ಅಷ್ಟು ವ್ಯೂಸ್ ಬಂದರೆ ಮಾತ್ರ ಶಾರ್ಟ್ಸ್ಗೆ ಮಾನಿಟೈಸ್ ಆನ್ ಮಾಡ್ತಾರೆ. ಸೊ ಹಂಗಾಗಿ ಅದೇನು ಟಾರ್ಗೆಟ್ ಇರುತ್ತೆ ಶಾರ್ಟ್ಸ್, ಅದನ್ನು ಕಂಪ್ಲೀಟ್ ಮಾಡ್ಕೊಳ್ಳಿ. ಇವಾಗ ಮಾಮೂಲಿ ಅಂತಂದರೆ 4000 watch hours, 1000 subscribers ಇತ್ತು ಮೊದಲೆಲ್ಲ. ಇವಾಗೆಲ್ಲ ಚೇಂಜ್ ಆಗಿದೆ. ನಿಮ್ಮ ಕ್ರೋಮ್ ಬ್ರೌಸರಲ್ಲಿ 500 subscribers, 3000 watch hours complete ಆಗಿರಬೇಕು. YT ಸ್ಟುಡಿಯೋದಲ್ಲೆಲ್ಲ ಎಷ್ಟೋ ಜನ YT ಸ್ಟುಡಿಯೋದಲ್ಲಿ ಕಂಪ್ಲೀಟ್ ಆಗ್ಬಿಡ್ತು ಅಂತ ಖುಷಿ ಪಡ್ತಾರೆ. YT ಸ್ಟುಡಿಯೋದಲ್ಲಿ ಕಂಪ್ಲೀಟ್ ಆಗಿರುತ್ತೆ, ಆದರೆ ಮಾನಿಟೈಸ್ ಆನ್ ಮಾಡೋಕ್ಕೋದ್ರೆ ಆನ್ ಆಗಲ್ಲ. ಸೊ ಎಷ್ಟೊತ್ತಿದ್ರೂ ಕ್ರೋಮ್ ಬ್ರೌಸರಲ್ಲಿ ನಿಮ್ಮ ಒಂದು ಆನ್ ಆಗಬೇಕು ಮಾನಿಟೈಸೇಷನ್ ಅಂದರೆ ವಾಚ್ ಅವರ್ಸ್ ಕಂಪ್ಲೀಟ್ ಆಗಿರಬೇಕು, ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿರಬೇಕು. ಕ್ರೋಮಲ್ಲಿ ಒಂದೊಂದ್ಸತಿ ಕಮ್ಮಿ ತೋರಿಸ್ತಾ ಇರುತ್ತೆ, ಯಾಕಂದರೆ ಅವ್ರು ಕಟ್ ಮಾಡ್ಕೊತಾರೆ. YT ಸ್ಟುಡಿಯೋದಲ್ಲಿ ಆಗಿರೋಷ್ಟು ಕ್ರೋಮಲ್ಲಿ ಆಗಿರಲ್ಲ. ಸೊ ಹಂಗಾಗಿ YT ಸ್ಟುಡಿಯೋದಲ್ಲಿ ವಾಚ್ ಟೈಮ್ ಕಮ್ಮಿ ತೋರಿಸ್ತಾ ಇದೆ ಯಾಕೆ ಅಂತ ಕೇಳಿದ್ದಾರೆ. ನೆಕ್ಸ್ಟ್ ಕ್ವಶನ್ನು, YT ಸ್ಟುಡಿಯೋದಲ್ಲಿ ಕಮ್ಮಿ ಯಾಕೆ ತೋರಿಸುತ್ತೆ ಅಂದರೆ, ನೀವು 28 ಡೇಸಿಗೆ ಕ್ಲಿಕ್ ಮಾಡ್ಕೊಂಡಿರ್ತೀರ, ಅದಕ್ಕೆ ಕಮ್ಮಿ ತೋರಿಸುತ್ತೆ. ನೀವು 365 ಡೇಸ್ ಅಂತ ಕ್ಲಿಕ್ ಮಾಡಿಕೊಂಡ್ರೆ ಆವಾಗ ನಿಮಗೆ ಕರೆಕ್ಟಾಗಿ ವಾಚ್ ಟೈಮ್ ತೋರಿಸುತ್ತೆ. ಅಥವಾ ಲೈಫ್ ಟೈಮ್ ಅಂತ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಕರೆಕ್ಟಾಗಿ ವಾಚ್ ಟೈಮ್ ತೋರಿಸುತ್ತೆ. 28 ಡೇಸ್ದು ತೋರಿಸುತ್ತೆ ಅದು. ಸೊ ಹಾಗಾಗಿ ನಿಮಗೆ ಕಮ್ಮಿ ಆಯಿತು ಅಂತ ಅನಿಸುತ್ತೆ. ಒಂದೊಂದ್ಸತಿ 7 ಡೇಸ್ದು ಅಲ್ಲಿ ಆಪ್ಷನ್ಸ್ ಇರುತ್ತೆ, 7 days, 28 days, 365 days ಅದೆಲ್ಲ ಆಪ್ಷನ್ ಇರುತ್ತೆ. ಆ ಆಪ್ಷನ್ ನೋಡ್ಕೊಂಡು ಕ್ಲಿಕ್ ಮಾಡಿಕೊಂಡ್ರೆ ಕರೆಕ್ಟಾಗಿ ತೋರಿಸುತ್ತೆ. ಮತ್ತು ಯೂಟ್ಯೂಬ್ ಮಾನಿಟೈಸೇಷನ್ ಆಫ್ ಮಾಡಿದ್ದಾರೆ ಏನು ಮಾಡೋದು ಅಂತ ನೆಕ್ಸ್ಟ್ ಕ್ವಶನ್ನು. ಯೂಟ್ಯೂಬ್ ಆಫ್ ಮಾಡಿದರೆ ಮಾನಿಟೈಸೇಷನ್ನು ನಿಮ್ಮದೇನೋ ಪ್ರಾಬ್ಲಮ್ ಇದೆ ಅಂತ ಅರ್ಥ. ಕಾಪಿರೈಟ್ ಕ್ಲೈಮ್ಗಳು, ಸ್ಟ್ರೈಕ್ಗಳು ಬಂದಿರುತ್ತೆ, ಅಥವಾ ಬೇರೆಯವರ ಒಂದು ಕಂಟೆಂಟನ್ನು ಯೂಸ್ ಮಾಡಿರ್ತೀರ, ಅಥವಾ ಬೇರೆಯವರನ್ನ ಒಂದು ಮ್ಯೂಸಿಕನ್ನು ಯೂಸ್ ಮಾಡಿರ್ತೀರ, ವಿಡಿಯೋವನ್ನು ಯೂಸ್ ಮಾಡಿರ್ತೀರ. ಸೊ ಹಂಗಾಗಿ ಮಾನಿಟೈಸೇಷನ್ ಆಫ್ ಮಾಡಿರ್ತಾರೆ. ಸೊ ಅದನ್ನೆಲ್ಲ ಸರಿ ಮಾಡಿಕೊಂಡು ಮತ್ತೆ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿ ಒಂದು ತಿಂಗಳು ಬಿಟ್ಟು ಆವಾಗ ಮಾನಿಟೈಸೇಷನ್ ಆನ್ ಮಾಡ್ತಾರೆ. ಮತ್ತು ನಂದು ವಾಚ್ ಟೈಮ್ ಮತ್ತು ವ್ಯೂಸು ಡೌನ್ ಆಗ್ತಾ ಬರ್ತಾ ಇದೆ ಅಂತ ಕೇಳ್ತಾ ಇದ್ದಾರೆ. ಅದೇ ಸೇಮ್ ಪ್ರಾಬ್ಲಮ್ ಏನಂದರೆ 7 ಡೇಸ್ಗೆ ಅಥವಾ 28 ಡೇಸಿಗೆ ತೋರಿಸ್ತಾ ಇರುತ್ತೆ ವಾಚ್ ಟೈಮು. ನಿಮ್ಮ ವಾಚ್ ಟೈಮ್ ಕರೆಕ್ಟಾಗಿ ತೋರಿಸ್ಬೇಕಂದ್ರೆ ಲೈಫ್ ಟೈಮ್ ಅಂತ ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಳಿ. YT ಸ್ಟುಡಿಯೋದಲ್ಲಿ ವಾಚ್ ಟೈಮ್ಗೆ ಹೋಗಿ ಅದರಲ್ಲಿ ನೀವು ಲೈಫ್ ಟೈಮ್ ಅಂತ ಕ್ಲಿಕ್ ಮಾಡಿಕೊಂಡ್ರೆ ಜಾಸ್ತಿ ವಾಚ್ ಟೈಮ್ ತೋರಿಸುತ್ತೆ. ಸೊ ಅದೇ ರೀತಿ ಕ್ರೋಮ್ ಬ್ರೌಸರಲ್ಲಿ ಹೋಗ್ಬಿಟ್ಟು ನೀವು ವಾಚ್ ಟೈಮ್ ಅರ್ನ್ ಆಪ್ಷನ್ ಇರುತ್ತಲ್ಲ, ಅಲ್ಲಿ ಹೋಗಿ ವಾಚ್ ಟೈಮ್ ನೋಡ್ಕೋಬೋದು, ಕರೆಕ್ಟಾಗಿ ತೋರಿಸುತ್ತೆ ಅವಾಗ. ಮತ್ತು how to create Google AdSense account PIN, how to apply monetization ಅಂತ ಕೇಳಿದ್ದಾರೆ. ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಗ್ಗೆ ತುಂಬ ವಿಡಿಯೋಸ್ ಮಾಡಿದ್ದಾರೆ ಎಲ್ಲರೂ ಯೂಟ್ಯೂಬರ್ಸು. ಆ್ಯಡ್ಸೆನ್ಸ್ ಪಿನ್ ಫಸ್ಟು ನಾವು ತೊಗೋಬೇಕು. ಫಸ್ಟು ಆ್ಯಡ್ಸೆನ್ಸ್ ಅಕೌಂಟ್ನ ಕ್ರಿಯೇಟ್ ಮಾಡ್ಕೋಬೇಕು. ಫಸ್ಟು ಆ್ಯಡ್ಸೆನ್ಸ್ ಅಕೌಂಟ್ಗೆ ನೀವು ಲಾಗಿನ್ ಆಗಬೇಕು. ಲಾಗಿನ್ ಆ್ಯಡ್ಸೆನ್ಸ್ ಅಂತ ಕೊಟ್ಟರೆ, ಸೈನ್ ಇನ್ ಅಥವಾ ಲಾಗಿನ್ ಅಂತ ಕೊಟ್ಟರೆ ನೀವು ಸೈನ್ ಇನ್ ಆಗಬೇಕು first AdSense account. Same mail ID ಹೆಂಗೆ ಕ್ರಿಯೇಟ್ ಮಾಡ್ತೀರಾ ಹಂಗೆ ಆ್ಯಡ್ಸೆನ್ಸ್ ಅಕೌಂಟನ್ನು ಕ್ರಿಯೇಟ್ ಮಾಡೋದು. ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿ ಆ್ಯಡ್ಸೆನ್ಸ್ ಸೈನ್ ಇನ್ ಲಾಗಿನ್ ಅಂತ ಕೊಟ್ಟರೆ ನೀವು ಹೋಗಿ ಪಾಸ್ವರ್ಡು ಮತ್ತು ಇಮೇಲ್ ID ಕೊಟ್ಟು ನೀವು ಆ್ಯಡ್ಸೆನ್ಸ್ ಅಕೌಂಟ್ನ ಕ್ರಿಯೇಟ್ ಮಾಡ್ಕೋಬೇಕು ಫಸ್ಟು. ಆಮೇಲೆ ಆ್ಯಡ್ಸೆನ್ಸ್ ಅಕೌಂಟ್ ಕ್ರಿಯೇಟ್ ಆದಮೇಲೆ ನೀವೇನು ಮಾಡ್ತೀರಾ, ಆ್ಯಡ್ಸೆನ್ಸ್ ಅಕೌಂಟಲ್ಲಿ ನಿಮ್ಮ ಒಂದು ಅಕೌಂಟ್ ಕ್ರಿಯೇಟ್ ಆದಮೇಲೆ ಮತ್ತು ಅದೇ ಆ್ಯಡ್ಸೆನ್ಸ್ ಅಕೌಂಟಲ್ಲಿ ಟ್ಯಾಕ್ಸ್ ಫಾರಮ್ ಎಲ್ಲ ಫಿಲ್ ಮಾಡೋದೆಲ್ಲ ಇರುತ್ತೆ. ಅದೆಲ್ಲ ಫಿಲ್ ಮಾಡಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ನ ಲಿಂಕ್ ಮಾಡಬೇಕು, ಬ್ಯಾಂಕ್ ಅಕೌಂಟ್ನ ಮೆನ್ಷನ್ ಮಾಡಬೇಕು ಅದರಲ್ಲಿ. ಮತ್ತು IFSC code ಕೇಳುತ್ತೆ. ನಿಮ್ಮ ನಿಯರೆಸ್ಟು ಬ್ಯಾಂಕಲ್ಲಿ ಹೋಗಿ ಅಲ್ಲಿ ಹೋಗಿ ನೀವು IFSC ಕೋಡ್ನ ಕಲೆಕ್ಟ್ ಮಾಡ್ಕೊಂಡು ಬಂದು ಅದರಲ್ಲಿ ನೀವು ಎಂಟರ್ ಮಾಡಬೇಕು. ಅಷ್ಟೆಲ್ಲ ಅಡ್ರೆಸ್ ಎಲ್ಲ ಕೇಳ್ತಾರೆ, ಮತ್ತು ಪ್ರೂಫ್ ಕೇಳ್ತಾರೆ, ID proof ಕೇಳ್ತಾರೆ, ಆಧಾರ್ ಕಾರ್ಡ್ ಅಥವಾ ಪಾನ್ ಕಾರ್ಡ್, ಡ್ರೈವಿಂಗ್ ಲೈಸೆನ್ಸ್ ಅದೆಲ್ಲ ಕೇಳ್ತಾರೆ. ಅದೆಲ್ಲ ಫೋಟೋ ತೆಗೆದು ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ಅದೆಲ್ಲ ಮಾಡಿ ನಿಮ್ಮ ಆ್ಯಡ್ಸೆನ್ಸ್ ಅಕೌಂಟನ್ನು ರೆಡಿ ಇಟ್ಕೊಂಡಿರಬೇಕು. ಆವಾಗ ಆ್ಯಡ್ಸೆನ್ಸ್ $10 ಆದಮೇಲೆ ಪಿನ್ ಬರುತ್ತೆ. ಪಿನ್ ಬಂದಮೇಲೆ ನೀವು ಆಮೇಲೆ ಬೇಕಾದರೆ $100 ಕಂಪ್ಲೀಟ್ ಆಗಿ ಬೇಕಾದರೆ ನೀವು ಸ್ಯಾಲರಿನ ತೊಗೋಬೋದು ಯೂಟ್ಯೂಬಲ್ಲಿ. ಸೊ ಇಷ್ಟೆಲ್ಲ ಪ್ರೋಸೆಸ್ ಇದೆ. ಸೊ ಹಂಗಾಗಿ ನನ್ನ ಚಾನಲಲ್ಲಿ ಬರೀ 13 ಜನ ಸಬ್ಸ್ಕ್ರೈಬ್ ಇದ್ದಾರೆ. ಆದ್ರೂ ನನಗೆ ಆ್ಯಡ್ಸ್ ಬರ್ತಾಯಿದೆ ನನ್ನ ವೀಡಿಯೋಸ್ ಮೇಲೆ ಅಂತ ಕೇಳ್ತಾ ಇದ್ದಾರೆ. ನಾನು ವೀಡಿಯೋಸ್ ಹಾಕ್ತಾಯಿದ್ದೀನಿ, ನನ್ನ ವೀಡಿಯೋಸ್ ಮೇಲೆ ಆ್ಯಡ್ ಬರ್ತಾಯಿದೆ ಅಂತ ಕೇಳ್ತಾ ಇದ್ದಾರೆ ಕ್ವಶನ್ನು. ಸೊ ಆ್ಯಡ್ಸ್ ಬಂದರೂ ಬರಲಿ ಅದ್ರ ಪಾಡಿಗೆ, ಯಾಕಂದರೆ ಯೂಟ್ಯೂಬರ್ ಅವರು ವೀಡಿಯೋಸ್ ಬಿಡ್ತಾ ಇರ್ತಾರೆ. ಪಾಪ ಅವರು ನಮಗೆ ಏನು ಆ್ಯಡ್ಸ್ ಜನ್ರೇಟ್ ಆಗುತ್ತೆ, ನಮ್ಮ ಒಂದು ಮಾನಿಟೈಸ್ ಆನ್ ಆಗಿಲ್ದಿದ್ರೂ ಆ್ಯಡ್ಸ್ ಏನು ಜನ್ರೇಟ್ ಆಗುತ್ತೆ, ಅಡ್ವರ್ಟೈಸ್ಮೆಂಟ್ಗಳು, ಅವೆಲ್ಲ ಮನಿ ಯೂಟ್ಯೂಬಿಗೆ ಹೋಗುತ್ತೆ. ಸೊ ಹಂಗಾಗಿ ನಮಗೆ 1 ಇಯರ್ ಟರ್ಮ್ವರೆಗೂ ನಾವು ಒಟ್ಟು ನಮ್ಮ ವಾಚ್ ಟೈಮ್ ಕಂಪ್ಲೀಟ್ ಆಗೋವರೆಗೂ ನಮ್ಮದು ವೀಡಿಯೋಸಿಂದ ಏನು ಆ್ಯಡ್ಸ್ ಬರುತ್ತೆ, ಜನ್ರೇಟ್ ಆಗುತ್ತೆ, ಅದೆಲ್ಲ ಮನಿ ಯೂಟ್ಯೂಬರ್ ತಗೊತಾರೆ. ಸೊ ಅದು ಒಂಥರ ಟ್ರೈನಿಂಗ್ ಪೀರಿಯಡ್ ಇದ್ದಂಗೆ. ಸೊ ಏನು ಮಾಡೋಕ್ಕಾಗಲ್ಲ. ಸೊ ನಿಮ್ಮ ವರ್ಕ್ ನೀವು ಮಾಡ್ತಾ ಹೋಗಿ, ವೀಡಿಯೋಸ್ ಹಾಕ್ತಾ ಹೋಗ್ರಿ. ಮಾನಿಟೈಸ್ ಆನ್ ಆದಮೇಲೆ ನಿಮಗೆ ಆ್ಯಡ್ಸಿಗೆ ಏನು ಅಮೌಂಟ್ ಬಂದಿರ್ತೈತಲ್ಲ, ಅದನ್ನು ಯೂಟ್ಯೂಬರು ನಿಮ್ಮ ಒಂದು ಅಕೌಂಟಲ್ಲಿ $100 ಆಗೋವರೆಗೂ ಇಟ್ಕೊಂಡಿರ್ತಾರೆ. ಆಮೇಲೆ $100 ಆದಮೇಲೆ ನಿಮಗೆ ಕಳಿಸ್ತಾರೆ. ಸೊ ಹಂಗಾಗಿ ಸೊ ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದೀನಿ. ಕೆಲವೊಂದು ಕ್ವಶನ್ಸನ್ನು ಆನ್ಸರ್ ಮಾಡಿದ್ದೀನಿ. ಇನ್ನೂ ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ, ನಾನು ಆನ್ಸರ್ ಮಾಡ್ತೀನಿ. Thank you.